ಪಲ್ಲು, ನೀ ರಾತ್ರಿ ನನಗ್ ಬೇಕು. ಹೂ ಅಂದ್ರೆ ಹೂವ.
ಇದೇನು ಡಿಫರೆಂಟ್ ಪ್ರಪೋಸ್ ಮಾಡಿದಲ್ಲ ಇವ.
ನೀನು ಕೇಳಿ ತಪ್ಪಲ್ಲ, ಓಕೆ, ಕರೆಕ್ಟ್ ಐತಿ. ಹುರುಪ್ ಹೆಚ್ಚಾಗಿ ಅವ್ರ ಮಾತು ಕೇಳ್ಕೊಂಡು.
1 2 3 ಸ್ಟಾರ್ಟ್. ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ.
ಜೀವಕ್ಕೆ ನೆರಳು, ದೇಹಕ್ಕೆ ನೆರಳು ನಾವಾಗಿರಂತ.
ಸಾಂಗ್ ಬರ್ಬರ್ ಐತಿಲ್ರಿ? ಸರಿ ಇಲ್ಲ ಇದು.
ಬೇಡ, ನನ್ನ ಮೂಡ್ ಹಾಪಾತ. ಏ ಮಯ್ಯ, ಸೌಂಡ್ ಕಮ್ಮಿ ಮಾಡಿ. ಈ ಹುಡುಗರು ಹಂಗ ಕಾಡ್ತಾವ, ಹೊಟ್ಟೆ ಕಿಚ್ಚಿನ.
ಕೊನೆಯದಾಗಿ ಒಂದು ಹಾಡು ಹಾಡ್ತೀನಿ. ಹಾ, ಈಗ.
ನಾಳೆ ಬೆಳಿಗ್ಗೆ ನಿಮ್ದು ಇಲ್ದಂಗ ಆಲಿ ಮನಸ್ಸ ನಿಮ್ದು, ನಿಮ್ ಮನಸ್ಸಿಲ್ದಂಗ ಆಲಿ.
ಕೊನೆಯದಾಗಿ ತಿಂಡಿಲಿ ಒಂದು ಹಾಡು ಹಾಡ್ತೀವಿ. ಹಾ ಹಾ.
ಏ ಪಲ್ಲು, ಬಾ ಬಾ ಇಲ್ಲಿ, ಬಾ ಇಲ್ಲಿ.
ಪಲ್ಲವಿ.
ಏ, ಯಾವ್ದೋ ಇರಪ್ಪ ನೆಕ್ಸ್ಟ್ ಸಾಂಗ್.
ಎಲ್ಲೋದ್ರು ನಾನು ವೈರಿಗಳೇ ಅದ. ಐ, ನಾ ಹೀಗೆ ಹೇಳ್ತೀನಿ ನೋಡ, ನಾ ಒಟ್ಟ ಕಾಡೋಂಗಿಲ್ಲ. ಸುಮ್ಮ ಈಗ ನೋಡಿಲ್ಲ, ಹುಲಿ ಬಂದಾಗ ಕ್ರಿಮಿ ಕೀಟಗಳು ಕೊಸ್ ಅನ್ನಬಾರ್ದು ಅಷ್ಟ.
ಹಾ.
ಓಕೆ, 1 2 3.
ನಾವು ನಾಲ್ಕು ಲೈನ್ ಹಾಡಿ ಬಿಡ್ತೀವಿ, ಅದ್ರ ಮುಂದೆ ನೀವು ಹಾಡ್ಬೇಕ. ಹಾಡಕ್ ರೆಡಿ? ಹಾಡ್ ಗೊತ್ತೈತ್ ನಿಮ್ಗ. ಹಾ.
ಹಾ.
ಚಯ್ಯ ಚಯ್ಯ.
ಏ ಬಾ ಬಾ.
ಹಾ, ಈ ಕಡೆ ಬಾ.
ಬಾ.
ಪ್ರಪೋಸ್. ಹಾ.
ಬಾ.
ಹಾ.
1 2 3 no.
ಸ್ಟಾರ್ಟ್. ಹಾ, ಓಡ್ಕೊತ ಬರ್ರಿ. ಏ, ಕಟ್ ಕಟ್ ಕಟ್. ಅವ ಓಡೋರಿಗೆ ನಡ್ಕೋತ ಬರತ್ತಾನ. ಈ ಕಡೆಯಿಂದ ಬಾ. ಹೋಗಿ ನಿಮ್ಮೆ, ಹೋಗ ಹೋಗ ಹೋಗು.
ಆ ನೋಡ, ವೀರನ್ ಮೇಲೆ ಆಣಿ ನೀವು ಕಾಡ್ಸಿದ್ರು. ಹ್ಮ್. ಈಗ.
Okay, ready, 1 2 3 start, action. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಹಾಡಿನ ಸಾಲಿನಲ್ಲಿ ಮೂಡುವ ಸಾಲದಂತೆ, ನೂತನವಾದಂತೆ ನೀನು.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ, ಮುಂದೆ ನೀನು.
ಏ, ನೀವ್ ಎಂತ ಲವರ್?
ಸಾಂಗ್ ಬರ್ಬರಿ ಇಲ್ಲ.
ನಾ ಕರೆಕ್ಟಾಗಿ ಹೇಳ್ತೀನಿ ಕೇಳು.
ಅಲ್ಲ, ಈಗ ಎಂತ
ಅಲ್ಲ, ನಾ ಒಪ್ಕೊಂಡಿದ್ದೆ,
ಈಗ ಎಂತ ಲವರ್ ಡುಬ್ಬ ತೋರ್ಸಿ ನಿಂದಿರ್ತಾಳು.
ಏನೋ ಪಾಪ ಹುಡುಗರೆಲ್ಲ ಮನಸ್ಸು ಮಾಡ್ಯಾವ ನಾ ಒಪ್ಕೊಂಡಿದ್ದೆ. ಬಟ್ ನಂದು ಸಿ ಪಿನ್ನು, ಅದು ಸಣ್ಣ ಪಿನ್ ಸೆಟ್ ಆಗಲ್ಲ. ನೋ ವೇ. ಇಲ್ಲಿ ಇಲ್ಲಿ ಹಾ ಏ, ನಾದಿನಂತ ನಿನ್ನ ಪಾಳಿನ ಬಂದಿಲ್ಲ ಇನ್ನ ನಾದಿನ ಆಗಲ್ಲ ಆಗಲ್ಲ ಬಿಡು.
ಇಲ್ಲ, ಈಗ ಬ್ಯಾಡಗಪ್ಪ ಅಣ್ಣ, ಅವನ ಕೈಯಾಗ ಮೈಕ್ ಕೊಡು.
ಕೀರ್ತಿ, ಇವತ್ ರಾತ್ರಿ ನನಗೆ ಬೇಕು.
Thank you, ಧನ್ಯವಾದಗಳು. ಹಾ ಪಲ್ಲವಿ ನಿನ್ಗೆ ಪ್ರಪೋಸ್ ಮಾಡ್ತಾನಮ್ಮ. ಎಲ್ಲಾರು ಅವ್ನು ಹೇಳುದು ಕರೆಕ್ಟ್ ಆಗಿತ್ತಂದ್ರ ಅಟ್ಟ ಚಪ್ಪಾಳೆ ಬರ್ಲಿ. ಹಾ, ಹಂಗಾದ್ರಿ
ಎಲ್ಲೋಡ ನಾ ಒಂದ್ ಮಾತು ಹೇಳ್ತೀನಿ, ಅವ್ರಿಬ್ಬರದು ಏನಾರ ಮಾತು ಕೇಳ್ಕೊಂಡು ನೀ ಮುಂದೆ ಏನಾರ ಬರ್ದಿ ಯಾಕ ನಿಭಾಯ್ಸಕ್ ಆಗಲ್ಲ. ನೋಡಿಲೆ, ಇವರೆಲ್ಲ ನನಗೆ ಫ್ರೆಂಡ್ ಇದ್ದಂಗ. Friendship is second husband, but night duty not. ಅಷ್ಟ ಅವ್ರ ಮಾತು ಕೇಳ್ಕೊಂಡು ಏನ್ ಬೇಕಾದ್ ಮುಂದುವರಿಬೇಡ. ಓಕೆ, ನಿನಗ್ ನೀಗಿದ್ರ ಮುಂದುವರಿ. ನೀ ಸುಮ್ನ ನೋಡಿಲ್ಲ, ನೀ ಸುಮ್ನ ಬದು ಮ್ಯಾಗ ಕಾಲಿಟ್ಟು ಹೊಕ್ಕಿನಂದ್ರ ನೋ ಅಷ್ಟ. ಹಾ
ಪಲ್ಲು, ನೀ ರಾತ್ರಿ ನನಗ್ ಬೇಕು. ಹೂ ಅಂದ್ರೆ ಹೂವ.
ಇದೇನು ಡಿಫರೆಂಟ್ ಪ್ರಪೋಸ್ ಮಾಡಿದಲ್ಲ ಇವ.
ನೀನು ಕೇಳಿ ತಪ್ಪಲ್ಲ, ಓಕೆ ಕರೆಕ್ಟ್ ಐತಿ. ಹುರುಪ್ ಹೆಚ್ಚಾಗಿ ಅವ್ರ ಮಾತು ಕೇಳ್ಕೊಂಡು ಹೇಳಿ, ಬಟ್ ಈ ಸೈಜಿಗೆ ನೋ ಮ್ಯಾಚಿಂಗ್. ಕರೆಕ್ಟ್ ಮಾತಾಡ್ರಿ. ಆಗಲೇ
ಏನ ಏನ ಇಂಗ್ಲಿಷ್ ಮಾತಾಡತ್ತಿಲ್ಲ ಏನ?
ನೀನು ಅವ್ರ ಮಾತು ಕೇಳ್ಕೊಂಡು ಮುಂದುವರ್ದಿ, ಓಕೆ, ಬಟ್ ಈ ಸೈಜಿಗೆ ಮ್ಯಾಚ್ ಆಗಲ್ಲ ಅಷ್ಟ.
ಹಾ, ಅಂದ್ರೆ ಇವತ್ ನೀ ಖಾಲಿ ಇಲ್ಲ? ಇವತ್ ಖಾಲಿ ಇಲ್ಲ.
ನಾವೇ ಇದು ಗಾಡಿ ಎಂಗೇಜ್ ಐತಿ, ಆಮೇಲೆ ನೋಡ್ತೀನಿ ಬೇಕಾದ್ರೆ ಗಾಡಿ. ನೋ ಎಂಗೇಜ್ ಐತಿ ಇದು, ಹೋಗು. ನಾ ಹೂವ ತಗೋಲೆ? ಏ ಹುಡುಗರು ಹೂವ ತಗೋಲೆ?
ಏ ಇಲ್ಲ.
ಹಾ, ಅವನ ಹೆಸರು ಹೇಳಿ ಹೂವ ಕೊಡಿಸ್ರಿ, ಅವನ ಹೆಸರು ಹೇಳಿ ಹೂವ ಕೊಡಿಸ್ರಿ, ನೀವು ಮೇಂಟೈನ್ ಮಾಡ್ರಿ.
ಹಲೋ, ಏ ಹಲೋ, ಪಲ್ಲು,
ಏಯ್
ಹಲೋ, ಹಾವ ತಗೊಳ್ಳಿ ಕಟ್ಟಿ ಹೊತ್ತ ಹೂವಾರ ತಗೋತ.
No thank you.
Pallavi ಕೊನೆದಾಗಿ ಒಂದ್ ಹಾಡ ಹಾಡಿ ಅಂತ ಹೇಳುವಾದವ ಏನಂತ ಗೊತ್ತಾನ? ಅವನಿನ್ನ ನೋಡ್ತಾನ ನೋಡ್ತಾನ ಇಲ್ಲಂದ್ರ ಹುಡುಗರ ಗೊತ್ತೈತಿಲ್ಲ ಹಾಡದ. ನೋಡ್ತಾನ ನೋಡ್ತಾನ ಇಲ್ಲಂದ್ರ ಡೈರೆಕ್ಟ್. ಹಾ, ಏನೇ ಮಾಡ್ರು ತಮಾಷೆಗೋಸ್ಕರ ಮಾತಾ ಬರ್ಲಿ ಜೋರದ ಚಪ್ಪಾಳೆ.
ಹಾ, ಈಗ ಒಂದು ಕಾಮಿಡಿ ಸ್ಕಿಟ್ ಅನ್ನು ತಗೊಂಡು ಹನುಮಂತ ಆಲ್ಮಟ್ಟಿ ಹಾಗೂ ಗಿಡ್ಡ ಶಂಕರ ಅವರು ಬರ್ತಾ ಇದ್ದಾರೆ. ಬರ್ಲಿ ಜೋರದ ಚಪ್ಪಾಳೆ.
ಎಲ್ಲ ಹರಿದ 12 ಆಗೈತಿ. ಶೇರ್ ಬಟನ್ ಒತ್ತಿದ್ರೆ ಮ್ಯಾಗ ಬರ.